ಹಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ind vs Eng T20 ಸರಣಿಯಲ್ಲೂ ಅಲ್ಲದೆ ODI ಸರಣಿಯಲ್ಲೂ ಕೂಡ ಟೀಮ್ ಇಂಡಿಯಾ ಚಾಂಪಿಯನ್ ಆಗಿದೆ. ಟೀಮ್ ಇಂಡಿಯಾ ಗೆದ್ದ ನಂತರ ಕ್ರಿಕೆಟ್ನ ದಿಗ್ಗಜರಾದಂತಹ ಸಚಿನ್ ತೆಂಡೂಲ್ಕರ್ ಹಾಗೂ ಶೋಯಬ್ ಏನ್ ಹೇಳಿದ್ದಾರೆ ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೂರನೇ ODI ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಇಂಗ್ಲೆಂಡ್, ಇಂಡಿಯಾದ ಕಡೆ ಟಾಪ್ ಆರ್ಡರ್ ನಲ್ಲಿ ಬಂದ ರೋಹಿತ್ ಶರ್ಮಾ ಅವರು ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಆಡಿದಂತ ಎರಡು ಬಾಲ್ಗಳಲ್ಲಿ ಒಂದು ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ರೀಸೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು ರೋಹಿತ್ ಶರ್ಮಾ, ಆದರೆ ಮೂರನೇ ODI ಪಂದ್ಯದಲ್ಲಿ ಅಷ್ಟು ಪರ್ಫಾರ್ಮೆನ್ಸ್ ನ ಕೊಟ್ಟೇ ಇಲ್ಲ. ಇನ್ನು ಶುಭ್ಮನ್ ಗಿಲ್ ಅವರು ಸಖತ್ತಾಗಿ ಆಡಿದ್ದಾರೆ. ಆಡಿದಂತ 102 ಬಾಲ್ಗಳಲ್ಲಿ ಸೆಂಚುರಿ ಕೂಡ ಬಂತು. 14 ಬೌಂಡ್ರಿ ಹಾಗೂ 3 ಸಿಕ್ಸ್ ಅವರ ಬ್ಯಾಟ್ ನಿಂದ ಬಂತು. ಸೂಪರ್ ಅಂತಾನೆ ಹೇಳ್ತೀನಿ. ಇನ್ನು ವಿರಾಟ್ ಕೊಹ್ಲಿ ಅವರು ಫಾರ್ಮ್ ಕಳೆದುಕೊಂಡಿದ್ರು. ಆದರೆ ಈಗ ಮೂರನೇ ODI ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಫಾರ್ಮ್ ಗೆ ಬಂದಿದ್ದಾರೆ. ಆಡಿದಂತ 55 ಬಾಲ್ಗಳಲ್ಲಿ 50 ಕೂಡ ಬಂತು. 7 ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಗಳೊಂದಿಗೆ 50 ಕೂಡ ಕಲೆ ಹಾಕಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಹಾಗೂ ಶ್ರೇಯಸ್ ಅಯ್ಯರ್ ಅವರು ಕೂಡ ಆಡಿದಂತ 64 ಬಾಲ್ಗಳಲ್ಲಿ 78 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. 8 ಬೌಂಡ್ರಿ ಹಾಗೂ 2 ಸಿಕ್ಸ್ ಕೂಡ ಬಂದಿದೆ ಶ್ರೇಯಸ್ ಅಯ್ಯರ್ ಅವರು ಬ್ಯಾಟಿಂಗ್ ಇಂದ. ಸೂಪರ್ ಅಂತಾನೆ ಹೇಳ್ತೀನಿ. ಇನ್ನು KL Rahul ಅವರು ಆಡಿದಂತ 29 ಬಾಲ್ಗಳಲ್ಲಿ 40 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. 3 ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಕೂಡ ಬಂತು. ಇಂಡಿಯಾದ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಆಗಿ ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul ಅವರು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಇಂಡಿಯಾ 356 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಇಂಡಿಯಾ ಆಲ್ಔಟ್ ಆದ್ರೂ ಕೂಡ ಸಖತ್ತಾಗಿ ರನ್ ಕಲೆ ಹಾಕಿದೆ. ಇಂಗ್ಲೆಂಡ್ ಕಡೆ ಟಾಪ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಷ್ಟೇನು ಬಂದಿಲ್ಲ, ಬಂದ್ರು ಕೂಡ ಅದು ಎಕ್ಸ್ಪೆನ್ಸಿವ್ ಆಯ್ತು. ಆದಿಲ್ ರಶೀದ್ 4 ವಿಕೆಟ್ ತೆಗೆದ್ರೆ ಈ ಕಡೆ ಜೋ ರೂಟ್ ಅವರು 1 ವಿಕೆಟ್ ತೆಗೆದ್ರು. ಗಸ್ ಅಟ್ಕಿನ್ಸನ್ ಅವರು 1 ವಿಕೆಟ್ ತೆಗೆದ್ರೆ ಈ ಕಡೆ ಮಾರ್ಕ್ ವುಡ್ ಅವರು 2 ವಿಕೆಟ್ ತೆಗೆದ್ರು ಹಾಗೂ ಶಕೀಬ್ ಮಹಮ್ಮದ್ ಅವರು 1 ವಿಕೆಟ್ ತೆಗೆದ್ರು. ಇಂಡಿಯಾ 356 ರನ್ ಟಾರ್ಗೆಟ್ ಕೊಟ್ಟಿತ್ತು ಇಂಗ್ಲೆಂಡ್ಗೆ. ಇಂಡಿಯಾ ಬೌಲಿಂಗ್ ಗೆ ಇಂಗ್ಲೆಂಡ್ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿದೆ ಅಂತಾನೆ ಹೇಳ್ತೀನಿ. ಇಂಗ್ಲೆಂಡ್ ಕಡೆ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಟಾಪ್ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ ಇಲ್ಲಿ ಬೆನ್ ಡಕೆಟ್ ಅವರು 34 ರನ್ ಹಾಗೂ ಫಿಲಿಪ್ ಸಾಲ್ಟ್ ಅವರು 23 ರನ್ ಹಾಗೂ ಜೋ ರೂಟ್ ಅವರು 24 ರನ್. ಇನ್ಯಾರು ಕೂಡ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಇಂಗ್ಲೆಂಡ್ ಆಲ್ಸೋ ಆಲ್ ಔಟ್ ಕೂಡ ಆಯ್ತು. ಇಂಡಿಯಾದ ಕಡೆ ಒಳ್ಳೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೂಡ ಬಂತು. ಹಾರ್ದಿಕ್ ಪಾಂಡ್ಯ 2 ವಿಕೆಟ್ ತೆಗೆದ್ರೆ ಈ ಕಡೆ ಕುಲ್ದೀಪ್ ಯಾದವ್ ಅವರು 1 ವಿಕೆಟ್ ತೆಗೆದ್ರು. ಅಕ್ಷರ್ ಪಟೇಲ್ 2 ವಿಕೆಟ್ ತೆಗೆದ್ರು. ವಾಷಿಂಗ್ಟನ್ ಸುಂದರ್ ಅವರು 1 ವಿಕೆಟ್. ಈ ಕಡೆ ಹರ್ಷಿತ್ ರಾಣಾ 2 ವಿಕೆಟ್ ತೆಗೆದ್ರೆ ಅರ್ಷದೀಪ್ ಸಿಂಗ್ 2 ವಿಕೆಟ್. ಇಂಡಿಯಾ T20ಯಲ್ಲೂ ಅಲ್ಲದೆ ಆಲ್ಸೋ ODI ನಲ್ಲೂ ಕೂಡ ಚಾಂಪಿಯನ್ ಆಗಿದೆ. ಈ ಕುರಿತು ಮಾತನಾಡಿದ ಸಚಿನ್ ತೆಂಡೂಲ್ಕರ್ ಹಾಗೂ ಶೋಯಬ್ ಅಖ್ತರ್ ಈ ರೀತಿ ಹೇಳಿದ್ದಾರೆ ನೋಡಿ. ಸಚಿನ್ ತೆಂಡೂಲ್ಕರ್ ಈ ರೀತಿ ಹೇಳಿದ್ದಾರೆ ನೋಡಿ, ಟೀಮ್ ಇಂಡಿಯಾ ಸಖತ್ತಾಗಿ ಪರ್ಫಾರ್ಮೆನ್ಸ್ ನ ನೀಡಿದೆ. ಇನ್ನು ಮಾತು ಮುಂದುವರಿಸಿದ ತೆಂಡೂಲ್ಕರ್ ಅವರು, ಎಸ್ಪೆಷಲಿ ಗಿಲ್ ಸೂಪರ್ ಆಗಿ ಆಡಿದ್ರು. ಗಿಲ್ ಈ ಪರ್ಫಾರ್ಮೆನ್ಸ್ ನೊಂದಿಗೆ ಚಾಂಪಿಯನ್ ಟ್ರೋಫಿಗೂ ಕೂಡ ಹೆಲ್ಪ್ ಆಯ್ತು. ಚಾಂಪಿಯನ್ ಟ್ರೋಫಿಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ತಗೋ ಬರ್ತಾರೆ ಅಂತ ನನ್ನ ಅನಿಸಿಕೆ. ಇದು ನನಗೆ ತುಂಬಾ ಖುಷಿ ಕೊಡ್ತು ಅಂತ ಸಚಿನ್ ತೆಂಡೂಲ್ಕರ್ ಅವರು ಹೇಳಿದ್ದಾರೆ. ಆಲ್ಸೋ ಶೋಯಬ್ ಅಖ್ತರ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ, ಭಾರತ ಈ ಸರಣಿಯು ಸೂಪರ್ ಆಗಿ ಆಡಿದೆ. ಈ ಗೆಲುವು ನನಗೆ ಖುಷಿ ಕೊಟ್ಟಿದೆ. ಆಲ್ಸೋ ವಿರಾಟ್ ಕೊಹ್ಲಿ ಕೂಡ ಫಾರ್ಮ್ಗೆ ಬಂದಿದ್ದಾರೆ. ಹೀಗಾಗಿ ಚಾಂಪಿಯನ್ ಟ್ರೋಫಿಯಲ್ಲಿ ಇಂಡಿಯಾ ಅಪಾಯಕಾರಿ ಟೀಮ್ ಆಗಿದೆ ಎಂದು ಶೋಯಬ್ ಅಖ್ತರ್ ಅವರು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಾಮೆಂಟ್ ಮಾಡಿ.